ಲಕ್ಷ್ಮೀದೇವಿಯು ವಿಷ್ಣುವನ್ನು ಎದುರುಗೊಳ್ಳುವ ಹಾಡು. ಎದುರುಗೊಂಡಳು ಇಂದಿರದೇವಿ ಮದನ ಗೋಪಾಲ ದಿವ್ಯ ಮೂರುತಿಯ ಸದಮಲ ನಂದ ದಿವ್ಯ ಕೀರುತಿಯ ಎದುರುಗೊಂಡಳು ಇಂದಿರದೇವಿ. ನವ ಸ್ವರ್ಣ ಹರಿವಾಣದಿ ಕಂಚ ಕಳಸ ನಿಕ್ಕಿ, ನವ ಸ್ವರ್ಣ ಹರಿವಾಣದಿ ಕಂಚ ಕಳಸ ನಿಕ್ಕಿ ಹವಳದ ರತಿರನ್ನ ಜ್ಯೋತಿಯಲಿ ತವಕದಿಂದಲೇ ಎತ್ತಿ ಮುತ್ತಿನಾಕ್ಷತೆ ಇಟ್ಟು, ತವಕದಿಂದಲೇ ಎತ್ತಿ ಮುತ್ತಿನಾಕ್ಷತೆ ಇಟ್ಟು ಕರ್ಪೂರದ ನಿವಳೆಯ ನೀಡುತ್ತಾ ಹರಿಯ ಎದುರುಗೊಂಡಳು ಇಂದಿರದೇವಿ. ಜಯ ಮತ್ಸ್ಯ ಕೂರ್ಮನೆ ಜಯವರ ನರಸಿಂಹ, ಜಯ ಮತ್ಸ್ಯ ಕೂರ್ಮನೆ ಜಯವರ ನರಸಿಂಹ, ಜಯ ಮುನಿವಟು ಭಾರ್ಗವ ರೂಪನೇ. ಜಯ ರಾಮ ಶ್ರೀಕೃಷ್ಣ ಜಯ ಬೌದ್ಧ ಕಲ್ಕೆಯೇ, ಜಯ ರಾಮ ಶ್ರೀಕೃಷ್ಣ ಜಯ ಬೋಧ ಕಲ್ಕೆಯೇ, ಜಯವೆಂದು ಬೆಳಗಿ ಪಾದಕ್ಕೆ ನಮಿಸಿ ಎದುರುಗೊಂಡಳು ಇಂದಿರದೇವಿ. ಕರೆದೊಯ್ದು ತೂಗು ಮಂಚದಿ ಕುಳ್ಳಿರಿಸಿ, ಕರೆದೊಯ್ದು ತೂಗು ಮಂಚದಿ ಕುಳ್ಳಿರಿಸಿ ಕರ್ಪೂರದ ವಿಳ್ಳೆ ಕೊಟ್ಟು ಹರುಷದಲಿ ಗುರುಮಹಿಪತಿ ಸುತ ಪ್ರಭುವಿನ ಸವಿ ಸವಿ, ಗುರುಮಹಿಪತಿ ಸುತ ಪ್ರಭುವಿನ ಸವಿ ಸವಿ ಕರುಣ ಮಾತುಗಳಾಡಿಸುತ್ತಾ ಹರಿಯ ಎದುರುಗೊಂಡಳು ಇಂದಿರದೇವಿ. ಮದನ ಗೋಪಾಲ ದಿವ್ಯ ಮೂರುತಿಯ ಸದಮಲ ನಂದ ದಿವ್ಯ ಕೀರುತಿಯ ಎದುರುಗೊಂಡಳು ಇಂದಿರದೇವಿ.